ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಬಿಡದಿ ಹತ್ರ ಇರೋ ಹಂದಿಗುಂಡಿ ಬೆಟ್ಟ ಅಂತ ಟ್ರೆಕ್ಕಿಂಗ್ ಹೋಗ್ತಿದ್ದೀವಿ. ಎಲ್ಲ ಸ್ಕೂಲ್ ಮೇಟ್ಸು, ಎಲ್ಲ ಸ್ಕೂಲ್ ಬ್ಯಾಚು. ಸೊ ಬರ್ರಪ್ಪ, ತುಂಬ ಜನ ಬರಬೇಕಿತ್ತು, ಎಲ್ಲ ಕ್ಯಾನ್ಸಲ್ ಆಗ್ಬಿಟ್ರು, ಎಲ್ಲ ಕೈ ಕೊಟ್ಬಿಟ್ರು ಲಾಸ್ಟಲ್ಲಿ. ಸೊ ಇಲ್ಲಿಂದ ನಾವು ಕೆಂಗೇರಿ ಇಂದ ನೈಸ್ ರೋಡ್ ಮೇಲೆ ಹೋಗ್ತೀವಿ. ಅಯ್ಯೋ ಲಾವಣ್ಯ ಬಂದಿದ್ದಲ್ಲ. ಸೊ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಎಷ್ಟೊತ್ತೆ ಬರೋಕ್ಕೆ?
ಏಯ್, ಫಸ್ಟ್ ಅದನ್ನ ಆಫ್ ಮಾಡ್ಕೊಳ್ಳೋ, ಆಮೇಲೆ ಎಲ್ಲೂ ನನ್ನ ಹಾಕ್ಬೇಡ.
ನಿನ್ನ ಬ್ಲರ್ ಮಾಡ್ತೀನಿ ಬಾ ನಿನ್ನ ಮುಖನ. ಬೈ ಇನ್ನೊಂದು ಬೈಕು ನಮ್ಮ ಬಿಡದಿ ಹತ್ರ, ಅಂದರೆ ಬೆಟ್ಟದ ಹತ್ರನೇ ನಮಗೆ ಇದಾಗುತ್ತೆ. Because ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದನೇ ಬರ್ತಾರೆ ಅವರು. ನಮ್ಮ ಬಿಸ್ಕೆಟ್ ಟೋಲ್ ಫ್ಯಾಕ್ಟ್ರಿ ಹತ್ರನೇ ಎಲ್ಲ ಬೈಕರ್ಸ್ ಎಲ್ಲ ಒಟ್ಟಿಗೆ ಇರ್ತಾರೆ. ಒಳ್ಳೆ ಸ್ಪಾಟು ಎಲ್ಲ ಬೈಕರ್ಸಿಗೂ ತುಂಬಾ. ಹಾಯ್ ಸೇವಂತ್, ಏನು ಸಮಾಚಾರ? ಸೊ ಸೇವಂತ್ ಅಂತ ನಮ್ಮ ಸ್ಕೂಲ್ ಮೇಟ್ಸು. ಹೇಗಿದ್ದೀರಾ? ಆರಾಮ? ಸೊ ಆರಾಮ. ಅದೇ ಕಿರಣ್ ಅಂತ ಸೈಕ. ಕಿರಣ್ ಆರಾಮ? ಎಲ್ಲ ಆಫ್ಟರ್ ಲಾಂಗ್ ಟೈಮ್ ಎಲ್ಲ ರೈಡ್ ಹೋಗ್ತಾ ಇರೋದು ನಾವು. ಏಯ್ ಪಾಪ ಕಣ, ಪಾಪ ಅವನು ಎನ್ ಎಂಟು ಅವರ್ಕಲ್ಲಿ ಬರ್ತಾವನಂದ್ರೆ ನಾವು ಖುಷಿ ಪಡ್ಬೇಕು. ಹಾ ನನ್ನ ಮಗ ಹೊಡಿತಾನೆ ಬಿಡು ನಿಖಿಲ. ಇಲ್ಲ ಹಾಕು, ಮೆಲ್ಲ ಹಾಕಲ್ಲೇ ಮೊಬೈಲ್ ಕೊಡ ಕೂಡ. ಏಯ್ ಐ ಮಗ, ನೀನು ಚಿಕ್ಕಮಂಗ್ಳೂರು ರೈಡಲ್ಲೇ ಫೇಮಸ್ ಆಗ್ಬಿಟ್ಟಿದ್ಯಾ ಹುಚ್ಚ ಹೋಗ್ಬಿಟ್ಟು. ಸೊ ಹೊರಟು ನಲ್ವತ್ತು ರೂಪಾಯಿ ಅಣ್ಣ. ಟೈಮಿಂಗ್ಸ್ ಇರುತ್ತಲ್ಲ, ಇಷ್ಟೊತ್ತಿಗೆ ಹೋಗ್ಬಿಟ್ಟು ರೀಚ್ ಆಗ್ಬೇಕು ಅಂತ. ಓಕೆ, ಇನ್ನು ಆರ್ ಎಕ್ಸ್ ಅನ್ ಬಂದಿಲ್ವಲ್ಲ. ಶಿವದರ್ಶನ ಶಶಿ ತಟ್ಟೆ ಇಡ್ಲಿಗೆ ಬಂದಿದ್ದೀವಿ. ಸೊ ಮಾಮೂಲಿ ಸ್ಪಾಟು ನಮ್ಮದು. ಹನ್ನೊಂದು ಕಿಲೋಮೀಟ್ರ್ ಇದೆ, ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಟ್ವೆಂಟಿ ಮಿನಿಟ್ಸಲ್ಲಿ ಅಲ್ಲಿ ಇರ್ತೀವಿ ನಾವು. ಸೇವಂತ್, ಏನು ಎಣ್ಣೆ ಹೊಡೆದಂಗೆ ಕುಡಿತಿದ್ಯಲ್ಲ ನೀರನ್ನ? ಓ ಅದೇ ಬೆಟ್ಟ ಕಣ ಸೇವಂತಿ, ಹಿಂಗೆ ಹತ್ಬೇಕು ಸೇವಂತಿ, ಹಿಂಗೆ ಹತ್ಬೇಕು. ಬೆಟ್ಟ ಹತ್ಬೋದಣ್ಣ? ಅಣ್ಣ ಬೆಟ್ಟಕ್ಕೆ ದಾರಿ ಹೆಂಗೆ ಹೋಗ್ಬೇಕು? ನಾವು ಹಂಗೆ ಬರೋದಾದ್ರೆ ಹಿಂಗೆ ಬರ್ಬೋದಿತ್ತು ಅಣ್ಣ. ಇದು ಬೆಟ್ಟಕ್ಕೆ ದಾರಿ ಇಲ್ಲ ಅಣ್ಣ. ಅಮ್ಮ ಬೆಟ್ಟಕ್ಕೆ ದಾರಿ ಹಿಂಗೆ ಹೋಗ್ಬೇಕಲ್ಲ, ಕನ್ಫ್ಯೂಸ್ ಆಗ್ಬಿಡ್ತು ಕಣ ಅಣ್ಣ. ಬೆಟ್ಟಕ್ಕೆ ದಾರಿ ಹಿಂಗಿಲ್ಲ ಅಣ್ಣ ಗುರು, ಬೆಟ್ಟಕ್ಕೆ ದಾರಿ ಹಿಂಗಿಲ್ಲ, ಪ್ರಾಣಿಗಳಿದಾವ ಅಣ್ಣ. ಬೆಟ್ಟಕ್ಕೆ ಹೋಗ್ಬೋದಾ? ಹಂದಿಗುಂಡಿ ಅರಣ್ಯ ಪ್ರದೇಶ ಫಾರೆಸ್ಟ್ ಝೋನ್ ಅಂತೆ. ಹಾಂ ಹಾಂ, ಯಾರು ಹೋಗಿದಾರಾ? ಯಾರು ಹೋಗಿದಾರಾ? ಯಾರು ಫಾರೆಸ್ಟ್ ಆಫೀಸರ್ ಬಿಡ್ತಾರಾ? ಹೊಂಟೋದ್ರಾ? ಅವ್ರೇನು ಬರಲ್ಲ ತಾನೆ ಮತ್ತೆ? ಹಾಂ ಸರಿ ಸರಿ. ಇನ್ನು ಮಣ್ ನಮ್ಮ ಮಣಿಯವ್ರು ಬರಬೇಕು. ಇವನು ನೋಡಿಲ್ಲ ಇವನ್ನ. ಏನದು
ಕಣ್ಣಲ್ಲೇ ದೊಡ್ಡದಾಗಿ ಕಾಣ್ತಿಲ್ಲ ಕಣ ಮೊಬೈಲ್ಗಿಂತ.
ಬೆಟ್ಟ ಹತ್ತಿದ್ವಿ ಹೋಸಲಿಂದ ಆ ಕಡೆಯಿಂದ ಹತ್ತಿದ್ದೆ. ಇದು ನಮ್ಮ ಸೆಕೆಂಡ್ ಟೈಮು ಹಂದಿಗುಂಡಿ ಬೆಟ್ಟ ಹತ್ತಿರೋದು. ಹೆಂಗ ಅನಿಸ್ತಿದೆ?
ಇನ್ನ ಸ್ಟಾರ್ಟಿಂಗ್ ಅಲ್ಲೇ ಇದೀವಿ, ತುಂಬಾ ಜೋಶಲ್ಲಿದ್ದೀವಿ. ಎಲ್ಲೆಲ್ಲಿಂದ ನೀರು ಬರ್ತಿದೆ ಗೊತ್ತಾಗ್ತಿಲ್ಲ, ಆದ್ರೆ ಫುಲ್ ಜೋಶಲ್ಲಿದ್ದೀವಿ. ಬಂದ್ ನೋಡ್ರೆ ಹಂದಿ.
ಇವತ್ತು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಕರ್ಕೊಂಬಂದಿರೋ ನಮ್ಮ MK Payaniga ಅವ್ರಿಗೆ ತುಂಬಾ ಧನ್ಯವಾದಗಳು.
ಸೊ
ಹಾ ಬಿಟ್ಬಿಡೋಣ, ನಾವು ಹೋಗ್ಬಿಡ್ತೀವಿ.
ಮತ್ತೆ ಅವರೇನದು?
ಸೇಫಾಗಿ ಹೋಗಿ ಸೇಫಾಗಿ ಬರೋದು ನಮ್ಮ ಕರ್ತವ್ಯ. ಯಾವುದು ಕೂಡ ಹಾಳು ಮಾಡ್ದಲೆ, ಪ್ಲಾಸ್ಟಿಕ್ ಯೂಸ್ ಮಾಡ್ದಲೆ ಸೊ ಹೋಗ್ತಾ ಇದೀವಿ. ನಮ್ಮ ಜೊತೆಗೆ ಈಗ ಮಣಿ ಮತ್ತೆ ಅಭಿಲಾಷ್ ಅವರು ಹೊಸದಾಗಿ ಜಾಯ್ನ್ ಆಗಿದ್ದಾರೆ. ಸೊ ಈಗ ಟೋಟಲ್ ಆಗಿ ನಾವು ಒಂಬತ್ತು ಜನ ಹೆಂಗ ಅನಿಸ್ತದೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಬಗ್ಗೆ ಇನ್ನ ಮುಂದೆ ಮಾತಾಡೋಣ. ಆದ್ರೂ ಒಂದು ದೊಡ್ಡವ್ರೊಂದು ಮಾತು ಹೇಳಿದ್ರು, ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜೀವನ ಏನಂದ್ರೆ, ಈ ನೆಲನ ಗುಡಿಸ್ಬೇಕಾದ್ರೆ ಹಿಂದ್ಗಡೆಯಿಂದ ಗುಡಿಸ್ತೀವಂತೆ. ಈ ಜೀವನ ಏನಂದ್ರೆ ಕಣ್ಗೆ ಜೀವನದಲ್ಲಿ ಹೆಂಗಿರ್ಬೇಕು ಹೆಂಗಿರ್ಬೇಕಂದ್ರೆ ಜೀವನ ಏನಂದ್ರೆ ಇರ ಇಲ್ಲೇ ಫ್ಲೋ ಅಲ್ಲಿ ಹೇಳ್ತೀನಿಲೇ, ಈ ನೆಲನ ಗುಡಿಸ್ಬೇಕಾದ್ರೆ ಹಿಂದ್ಗಡೆಯಿಂದ ಗುಡಿಸ್ತೀವಂತೆ.
ಹಿಂದೆಗಡೆ ಗುಡಿಸ್ಬೇಕಂತೆ. ಲೇ ಮುಂದೆ ಹೇಳಲೇ, ಜೀವನ ಜೀವನ ಅಂತ ಕೂತವನೆ. ಜೀವನನೇ ಇದೀವಿ ನಾವು, ಜೀವನದಲ್ಲೇ ಬದುಕ್ತಾ ಇದೀವಿ. ಹೇಳ ಮುಂದೆ. ಯಾರು ಹೇಳಿದ್? ನಾವು ಮುಂದೆಗಡೆಯಿಂದ ಗುಡಿಸ್ತೀವಿ.
ನೀ ಫ್ಲೋ ಫ್ಲೋ ಮಿಸ್ ಮಾಡಬೇಡ, ಎಲ್ಲಾರು ಹಿಂದೆಯಿಂದ ಗುಡಿಸೋ ಫ್ಲೋ ಮಿಸ್ ಮಾಡಬೇಡ ನೀನು.
ಹಾಂ ಸರಿ, ಆಯ್ತು.
ನೆಲನ ಗುಡಿಸ್ಬೇಕಾದ್ರೆ ಹಿಂದ್ಗಡೆಯಿಂದ ಗುಡಿಸ್ತೀವಂತೆ, ಅದೇ ನೆಲನ ಒರೆಸ್ಬೇಕಾದ್ರೆ ಮುಂದ್ಗಡೆಯಿಂದ ಒರೆಸ್ತೀವಂತೆ.
ಹಾಂ ಸರಿ,
ಹಂಗೆ ಜೀವನದಲ್ಲಿ
ಯಾಕೆ ಹೆಂಗೆ ಬರ್ಸೋದು
ಮಧ್ಯೆ ಮಾತಾಡಿ ಯಾವ ಫ್ಲೋ ಮಿಸ್ ಮಾಡ್ದಂಗಲ್ಲ, ಪೂರ್ತಿ ಕೇಳಿಸ್ಕೊಳ್ಳಲ್ಲ.
ಪೂರ್ತಿ ಕೇಳಿಸ್ಕೊಳ, ಆಮೇಲೆ ಮಾತಾಡು.
ಹೇಳ ಹೇಳ. ಆಯ್ತು ಹೇಳ, ಸಾರಿ.
ಅದೊಂದು ಎಕ್ಸಾಂಪಲ್ ಅಷ್ಟೇ.
ನೀನ್ ಹೆಂಗಾರು ಗುಡಿಸ್ಕೊ ಅವನ್ಗೆ.
ಹೆಂಗಾದ್ರು ಗುಡ್ಸ್ಕೋ, ಫ್ಲೋ ಮಿಸ್ ಮಾಡ್ದವನೆ. ಅದೇ ಈಗ ಎಲ್ಲಿಗೆ ಅದೇ ನೆಲ ಒರೆಸ್ಬೇಕಾದ್ರೆ ಮುಂದ್ಗಡೆಯಿಂದ ಒರೆಸ್ತೀವಂತೆ. ಹಂಗೆ ಜೀವನದಲ್ಲಿ ಯಾವ ಕೆಲಸ ಹಿಂದ್ಗಡೆಯಿಂದ ಮಾಡ್ಬೇಕು ಹಿಂದ್ಗಡೆಯಿಂದಾನೇ ಮಾಡ್ಬೇಕಂತೆ, ಯಾವ ಕೆಲಸ ಮುಂದ್ಗಡೆಯಿಂದ ಮಾಡ್ಬೇಕು ಮುಂದ್ಗಡೆಯಿಂದ ಮಾಡ್ಬೇಕಂತೆ. ಇಷ್ಟೇ ಜೀವನ.
ಶಬ್ಬಾಸ್ ಬೇಟ.
ಈ ನಿನ್ನ ಪ್ರಕಾರ ಇದು ಕ್ಲಿಪ್ ಹಾಕ್ಸಕ್ಕೆ ಎಷ್ಟಾಗಿರ್ಬೇಕು ಹೇಳೋಣ?
ಏನಂದ್ಯ? ಹದಿನೈದು ಸಾವಿರ
ಎಷ್ಟಿರ್ಬೇಕಾ?
ಇಪ್ಪತ್ತೈದು ಸಾವಿರ.
ನಾನು ಎಷ್ಟಿಗೆ ಹಾಕ್ಸಿರ್ಬಾರ್ದು?
ಎಷ್ಟು? ಒಂದು ಹತ್ತು ಹತ್ತು ಸಾವಿರಕ್ಕೆ ಹಾಕ್ಸಿದ್ಯಾ?
ಮೂರು ಸಾವಿರ ರೂಪಾಯಿ ಹಾಕ್ಸಿರೋದು.
ಲೋಕಲ್ ಹಾಕ್ಸಿದ್ಯಾ ಕೊಡಲ್ಲಿ?
ನಾನು ವಿಕ್ಟೋರಿಯಾ ಆಸ್ಪತ್ರೆ ಕಂಡ ಲೋಕಲ್ ಆಗುತ್ತೆ.
ಅದೇ ನೀನು ಲೋಕಲ್ ಹಾಕ್ಸಿದ್ಯಾ ಅಷ್ಟೇ. ಅವ್ರ ಅಯ್ಯ ಹೇಳಿರ್ತಾರೆ, ನೀನು ಲೋಕಲ್ ಹಾಕ್ಸಿದ್ಯಾ, ಸಾಕು ಬಿಡಿ, ನನ್ನ ಹತ್ರ ಮೂರೇ ಸಾವಿರ ಇರ್ಬೋದು.
ಈ ಪಿ ಯು ಸಿ ಟೈಮಲ್ಲೆಲ್ಲ ಹೆಂಗಿದ್ವಂದ್ರೆ, ನೀನು ಹಿಂದೆ ಹೋಗು, ನೀನು ಬಂದು ಮುಖಕ್ಕೆ ಇಡ್ಬೇಡ ನೀನು.
ಅದೇ
ಏ ಇರೋ, ನಾನು ಆ ಕಡೆ ಹೋಗ್ತೀನಿ.
ಅಲ್ಲ ಕ್ರಶ್ ನೀನಲ್ಲ, ಬಾ ಕುತ್ಕೋ. ಈ ಪಿ ಯು ಸಿಲಿ ಹೆಂಗಿದೆ ಹೆಂಗಿದ್ವಿ? ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂಲು, ಮೂರು
ಪಿ ಯು ಸಿ ಅಂದ್ಬಿಟ್ಟು ಕಾಲೇಜಲ್ಲಿ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಯಾವ್ದೊಂದು ಕೇಳಲ್ಲಿ ಮಧ್ಯ ಫ್ಲೋ ಮಧ್ಯ ಮಾತಾಡು. ಈ ಪಿ ಯು ಸಿ ಟೈಮಲ್ಲಿ ಹೆಂಗಿದ್ವಿ? ಪಂಜರ ಗಿಳಿ ಥರ ಇದ್ದೋನು ಈ ಡಿಗ್ರಿ ಅನ್ನೋ ಸಹ್ಯಾದ್ರಿಗೆ ಸೇರ್ಬಿಟ್ಟು ಒಂಥರ ಹಾರೋ ಗಿಳಿ ಆಗ್ಬಿಟ್ಟೆ. ಯಾವ ಲೆವೆಲ್ಗಂದ್ರೆ ಈ ಒಂದು ಸೆಮ್ಮಲ್ಲಿ ಆರು ಸಬ್ಜೆಕ್ಟ್ ಇರುತ್ತೆ ನೋಡು, ಆರು ಸಬ್ಜೆಕ್ಟ್ ಫೇಲೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಯಾಕೆ ಯಾಕೆ ಫೇಲ್ ಅದೇ? ಯಾಕೆ ಫೇಲ್ ಅದೇ?
ಎಲ್ಲಿ ಜೋಬಲ್ಲಿ ಒಂದು ಸಾವಿರ ಇರುತ್ತೆ, ಹುಡುಗರಿರ್ತಾರೆ, ಕೇಳೋರಿರಲ್ಲ ಹೇಳೋರಿರಲ್ಲ. ಏ ಅವೆಲ್ಲ ಸೆನ್ಸರ್ ಅಲ್ಲ, ಆಫ್ಲೈನ್ ಅವೆಲ್ಲ ಅವೆಲ್ಲ ಸೆನ್ಸರ್ ವೈರಲ್ ಮಾಡಬಾರ್ದು. ಓಪನ್ ಅಲ್ಲ, ನನಗಲ್ಲಿ ಮನೇಲಿ ಓಪನ್ ಮಾಡ್ಬಿಡ್ತಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ನೀನ್ ಇಷ್ಟು ಇಷ್ಟು ಆರೋಗ್ಯ ಆಗ್ಬಾರ್ದಾಯ್ತಪ್ಪ ಅಂದ್ಬಿಟ್ಟು. ನೋಟ್ ಮೆಟೀರಿಯಲ್ಸ್ ನನ್ನ ಹತ್ರ ಇರ್ತಿರ್ಲಿಲ್ಲ, ಯಾವ ಸಬ್ಜೆಕ್ಟು ಯಾವ್ದು ಏನು ಅಂತಾನೂ ಗೊತ್ತಿಲ್ಲ. ಆಮೇಲೆ ಸುಮ್ಮನೆ ಬೇಜಾರಾಗ್ಬಿಟ್ಟು ಮನೇಲೆಲ್ಲ ಹೇಳ್ಬಿಟ್ಟು ಮತ್ತು ನಮ್ಮ ತರೀಕೆರೆಲ್ಲ ಇದ್ದಿದ್ದು ಗೌರ್ಮೆಂಟ್ ಯಾವುದೋ ಗೌರ್ಮೆಂಟ್ ಕಾಲೇಜ್ಗೆ ಸೇರ್ಬಿಟ್ಟು ಪಾಸ್ ಆದೆ.
ಟಾಪಿಗೆ ಬಂದಿದ್ದೀವಿ.
ಮಗ ತುಂಬ ಚೆನ್ನಾಗಿ ಅನ್ಸೈತೆ ಮಚ್ಚ,
ನಿಜ
ನಿಜ ತುಂಬ ಚೆನ್ನಾಗಿ ಅನಿಸ್ತೈತೆ. ಇಲ್ಲಿಂದ ಬೀಳೋ ಆಪ್ಷನ್ ಇದ್ರೆ ಹೇಳು, ಬಿದ್ದುಬಿಡ್ತೀನಿ ಅತ್ಲಾಗೆ.
ನೀನ್ ಬಿದ್ದ ನಮ್ಮ ಮೇಲೆ ಏನಕ್ಕೆ ಆಗ್ತೀವಿ ಗುರು ಆಮೇಲೆ?
ಮತ್ತೆಲ್ಲಲ್ಲೇ ಸಂಡೇ ಆ ವೀಕೆಂಡ್ ಸಿಕ್ಕಿದ್ರೆ ಮಲ್ಕೊಳ್ಳೋಣ ಅನ್ನೋ ಟೈಮಲ್ಲಿ ಯಾವ್ದೋ ಬೆಟ್ಟ ಕರ್ಕೊಂಬಂದ್ಬಿಟ್ಟು ಎಲ್ಲೆಲ್ಲಿಂದ ನೀರು ಬರ್ತಾಯಿತ್ತು, ರಕ್ತ ಬರ್ತಾಯಿತ್ತು, ಒಂದು ಗೊತ್ತಾಗ್ತಿಲ್ಲ ನಮಗೆ.
ಸ್ನೇಹಿತರೆ, ಟಾಪಿಗೆ ಬಂದಿದ್ವಿ. ಸೊ ಸುತ್ತಮುತ್ತ ಬೆಟ್ಟಗಳನ್ನ ನೋಡ್ಬೋದು ನೀವು ಹೆಂಗಿದೆ ಅಂತ. ಸೊ ಇಲ್ಲೇ ನಮಗೆ ರಾಮದೇವ್ರ ಬೆಟ್ಟ ಮತ್ತು ಕುಣಿಗಲ್ ಬೆಟ್ಟ ಮತ್ತು ರಂಗನಾಥ ಸ್ವಾಮಿ ಬೆಟ್ಟ, ತಿಮ್ಮಪ್ಪನ ಬೆಟ್ಟ ಅಂತ ಇದೆ. ಇಲ್ಲಿಂದ ಒಂದು ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ ನಾರಾಯಣಗಿರಿ ಬೆಟ್ಟ. ಸೊ ತುಂಬ ಬೆಟ್ಟಗಳು ಸಿಗ್ತವೆ ನಮ್ಮ ರಾಮನಗರ ಡಿಸ್ಟ್ರಿಕ್ಟಲ್ಲಿ ಅಂತ ಹೇಳಿದ್ರೆ. ಮಾಡ್ರೇಟ್ ಟ್ರೆಕ್ ಆಗಿರುತ್ತೆ ಹಂದಿಗುಂಡಿ ಬೆಟ್ಟ ನಮ್ಮ ಬೆಂಗಳೂರಿಂದ. ಸೊ ಐವತ್ತು ಕಿಲೋಮೀಟ್ರು ಬಿಡದಿಗಾಗುತ್ತೆ. ಬಿಡದಿಯಿಂದ ಸ್ವಲ್ಪ ದೂರದಲ್ಲೇ ಊರೊಳಗಡೆ ಆಸಿ ಬಂತ ಹೇಳಿದ್ರೆ ಎರಡು ರೂಟ್ ಇರುತ್ತೆ ಸ್ನೇಹಿತರೆ. ಫಾರೆಸ್ಟ್ ಪರ್ಮಿಷನ್ ತೊಗೊಂಬರ್ಬೇಕು, ಯಾಕಂತ ಹೇಳಿದ್ರೆ ಬೋರ್ಡ್ ಹಾಕಿದ್ದಾರೆ ಅಧಿಕೃತ ಪ್ರವೇಶ ಬಂದ್ಬಿಟ್ಟು ಇಲ್ಲಿ ಇಲ್ಲಿ ಮಾಡಬಾರ್ದು. ಸಖತ್ ಖುಷಿ ಆಗ್ತಿದೆ ಎಲ್ಲ ನಮ್ಮ ಟೆಂತ್ ಬ್ಯಾಚ್ ಅವ್ರನ್ನ ಸೇರಿಸ್ಕೊಂಡು. ಸೊ ಆಫ್ಟರ್ ಲಾಂಗ್ ಟೈಮ್ ನಾವು ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ಆ ಒಂದು ಟ್ರೆಕ್ ಆರ್ಗನೈಸ್ ಮಾಡೋದಕ್ಕೂ ಖುಷಿ ಆಯ್ತು ಅಂತ ತಿಳ್ಕೊತೀನಿ, ಯಾಕಂದರೆ ಒಂದೊಳ್ಳೆ ಗ್ಯಾದರಿಂಗ್ ಅಂತಲೇ ಹೇಳ್ಬೋದು.
ಅಮಲು ಅದು ಅಮಲು, ನಿನ್ನ ಮೈಸೋಕಿ ಗಾಳಿಗಂಧ ತರಲು, ಕೊಳಲು ನಿನ್ನ ಕೊರಳು ಅದು ಸಂಗೀತ ನೀನು ನುಡಿಯುತ್ತಿರಲು, ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ ಕದ್ದೆ, ಅದಕ್ಕಿಂತ ಅಂದ ನೀನೇ ಅಂತ ಅಲ್ಲೇ ಬಿಟ್ಟು ಬಂದೆ. ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ.
ಸ್ನೇಹಿತರೆ, ಇಲ್ಲೊಂದು ಶಿವ ಶಿವಲಿಂಗ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ತುಂಬ ಚೆನ್ನಾಗಿತ್ತು ಟ್ರೆಕ್ಕು. ಹೇಗಿತ್ತು ಅಂತ ಕೇಳೋಣ. ಕಿರಣ್, ಹೇಗಿತ್ತು ಕಿರಣ್?
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಎಲ್ಲರೂ ಬಂದಿಲ್ಲ, ತುಂಬ ಜನನ ಮಿಸ್ ಮಾಡ್ಕೊಂಡ್ವಿ. ಸೊ ಎಲ್ಲರೂ ಬಂದು ಮೀಟಪ್ ಆಗಿ ಹಳೇದೆಲ್ಲ ಮೆಮೊರೀಸ್ನ ಮತ್ತು ರಿಮೈಂಡ್ ಮಾಡಿಕೊಂಡು ಎಲ್ಲ ಎಲ್ಲನೂ ನೆನಪು ಮಾಡಿಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಟಾಪ್ ಆಫ್ the ಹಿಲ್ಲಲ್ಲಿ ಇದ್ದೀವಿ.
ಎಲ್ಲ ನೆನಪಾದ್ರು.
ಸೊ ತುಂಬ ಖುಷಿ ಅನ್ನಿಸ್ತಿದೆ. ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ. So please subscribe to the M K Payaniga channel and share ಮಾಡೋದು, ಲೈಕ್ ಮಾಡೋದು ಮರಿಬೇಡಿ.
ಇವಾಗ ಈಗ ಎಲ್ಲರೂ ನೋಡ್ತಿರ್ಬೋದು, ಎಲ್ಲರೂ ನನ್ ಚಿಕ್ಕದಾಯ್ತಲ್ಲ ಅವಾಗಿಂದ ಫ್ರೆಂಡ್ಸ್, ನನ್ ಚಿಕ್ಕದಾಯ್ತಲ್ಲ ಅವಾಗಿಂದ ಫ್ರೆಂಡ್ಸ್, ಸಾರಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನ್ ಚಿಕ್ಕವನಿದ್ದಾಗಿಂದ ಫ್ರೆಂಡ್ಸ್ ಆಲ್ಮೋಸ್ಟ್.
ಹೇಳು, ಮುಂದೆ ಕೇಳು.
ಆದ್ರೂ ಎಲ್ಲರ ನಂಬರ್ ಎಲ್ಲರ ಕಾಂಟ್ಯಾಕ್ಟಲ್ಲೂ ಇದೀವಿ, ಎಲ್ಲರೂ ಇದೀವಿ, ಯಾರು ಬ್ಲಾಕ್ ಏನಾಗಿಲ್ಲ, ಎಲ್ಲೂ ಚೆನ್ನಾಗಿದ್ದೀವಿ. ಅವ್ರವ್ರ ಹೆಸರು ಅವ್ರಿಗೆ ಜ್ಞಾಪನ ಇದೆ. ನನಗೂ ಸ್ವಲ್ಪ ಹೆಸರು ಜ್ಞಾಪನ ಇರಲಿಲ್ಲ, ಇಲ್ಲಿ ಬಂದ್ಮೇಲೆ ಕನ್ಫರ್ಮ್ ಆಯ್ತು, ಇವ್ರೇನಾ ಇವ್ರೇನಾ ಅಂತ ಎಲ್ಲ ಕನ್ಫರ್ಮ್ ಆಯ್ತು. ಆಮೇಲೆ ತುಂಬಾ ಚೆನ್ನಾಗಿತ್ತು ಚಿಕ್ಕದಿದ್ದಾಗ, ತುಂಬಾ ಚ
ಚಿಕ್ಕವನಿದ್ದಾಗ ಮಚ್ಚ.
ಚಿಕ್ಕವನಿದ್ದಾಗ ಅದು ಪ್ರಾಬ್ಲಮ್ ಬಂತದ, ಏನ್ ಮಾಡೋಕ್ಕಾಗಲ್ಲ.
ನಂಗಂತೂ ಸೂಪರ್ ಅನ್ಸ್ತು, ತುಂಬಾ ಖುಷಿ ಆಯ್ತು. ಯಾವತ್ತು ಸಂಡೇ ಈ ತರ ಎಂಜಾಯ್ ಮಾಡಿರ್ಲಿ. ಎಂ ಕೆ ಪಯಣಿಗ ಅವರು ಒಳ್ಳೆ ಟ್ರೆಕ್ ಆರ್ಗನೈಸ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ, ಸೂಪರ್ ಖುಷಿ ಆಗಿತ್ತು. ನಮ್ಮ ಎಂ ಕೆ ಪಯಣಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, Comment ಮಾಡಿ.
ಆಫ್ಟರ್ ಲಾಂಗ್ ಟೈಮ್ ಮನೆಯವ್ರ ಜೊತೆ, ಯಾಕಂದ್ರೆ ಹಾ ಯಾಕಂದ್ರೆ ತುಂಬಾ ಡೇಸ್ಗಳಾಯ್ತು, ವರ್ಷಗಳಾಯ್ತು ಸಿಕ್ಕಿ ನಮ್ಮ ಮನೆಯವರು.
ಹತ್ತು ರೂಪಾಯಿ ಒಂದು ಕ್ರೀಮ್ ಬಂದಿತ್ತು, ವೈಟ್ ಕ್ರೀಮು, ಎಲ್ಲರಿಗೂ ಸ್ಪಾನ್ಸರ್ ಮಾಡೋನು. ಇವನು ದರ್ಶನ ಬಾರಿ ಫ್ರೆಂಡ್ಸು, ಒಂದು ಕ್ರೀಮ್ ಬಂದ್ರೆ ಎಲ್ಲಾನು ಬೀಳ್ಸ್ಕೊಂಡ್ಬಿಡೋರು. ಮಾತಾಡು ಮಾತಾಡು, ಅಲ್ಲುಬ್ಬ ಅಲ್ಲುಬ್ಬ ಅವನ ಹೆಸರು.
ಆಫ್ಟರ್ ಟೆಂತ್ ಮುಗಿದ್ಮೇಲೆ ನಂದು ಹೈಯರ್ ಎಜುಕೇಶನ್ಗೆಲ್ಲ ಊರಿಗೆ ಹೋಗ್ಬಿಟ್ಟೆ. ಅದಾದ್ಮೇಲೆ ಈಗ ರೀಸೆಂಟ್ ಬೆಂಗಳೂರಿಗೆ ಮೂವ್ ಆಗಿದ್ದೀನಿ. ಬಟ್ ಈ ಇದೆಲ್ಲ ನಾವು ಸ್ಕೂಲ್ ಟೈಮಿಂಗ್ಸ್ ಅಲ್ಲಿ ನಾವು ಎಂಜಾಯ್ ಮಾಡಿದ್ದೆಲ್ಲ ರೀಕ್ರಿಯೇಟ್ ಆಗಕ್ಕೆ ಇದು ಈ ದಿನ ಬರಬೇಕಾಗಿತ್ತು. Thanks to M K Payaniga. Please M K Payaniga subscribe ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಹೊಡಿಯೋದು ಮರಿಬೇಡಿ.
ನಮ್ಮ ಸ್ಕೂಲ್ ನೆನ್ಪು ಬರುತ್ತೆ, ಯಾಕಂದ್ರೆ ನನ್ನ ಫ್ರೆಂಡ್ಸ್ ಹಿಂಗೆ. ಬಟ್ ಜಾಸ್ತಿ ನಮ್ಮೂರ್ ಬೆಟ್ಟ ಗುಡ್ಡಗಳೇ ಹಟ್ಟಿದೆ ಜಾಸ್ತಿ.
ಹೌದು.
ಸೊ ಚೆನ್ನಾಗಿದೆ, ನನ್ನ ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾ ಇದ್ದಾರೆ.
ಸೊ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬೈ, ಟೇಕ್ ಆಲ್, ಜೈ ಕರ್ನಾಟಕ. ಮತ್ತೆ
ಇವಾಗಲೂ
ಇವಾಗ ಇನ್ನೊಂದು, ಯಾರು ಬಂದಿಲ್ವಲ್ಲ ಅವ್ರಿಗೆಲ್ಲ ಏನ್ ಹೇಳ್ತೀಯಾ?
ಅವ್ರಿಗೆಲ್ಲ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಸೊ ಯಾರ್ಯಾರು ಬಂದಿಲ್ವಲ್ಲ ಅವ್ರಿಗೆ ಹೇಳೋದೆಲ್ಲ ಒಂದೇ, ಹಂಗೆ ಮನೇಲೇ ಮಲ್ಕೊಂಡಿರಿ, ಜೀವನದಲ್ಲೂ ಪೂರ್ತಿ ಹಂಗೆ ಮಲ್ಕೊಂಡಿರ್ತೀರಾ, ನಾವ್ ಹಿಂಗೆ ಓಡಾಡ್ತಾನೆ ಇರ್ತೀವಿ.
ಲೋಕವೇ ಹೇಳಿದ ಮಾತಿದು,
ಜೀವನದಲ್ಲೂ ಪೂರ್ತಿ ಹಂಗೆ ಮಲ್ಕೊಂಡಿರ್ತೀರಾ, ನಾವ್ ಹಿಂಗೆ ಓಡಾಡ್ತಾನೆ ಇರ್ತೀವಿ.
ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.